ದಮ್ ಹೊಡಿತೀಯಾ?
ದಮ್ ಇಲ್ಲಿದೆ, ಇಲ್ಲಿ ಬೇಡ ಹೇಳು.
ನೀನ್ ಕರೆಕ್ಟಾಗಿದ್ಯಾ ಕಣ ನನಗೆ.
ಈ ಫೀಲ್ಡಿಗೆ ಬಂದಾಗಿಂದ ನನಗೆ ಯಾರು ಕಾಂಪಿಟೇಟರ್ ಇಲ್ಲ. ಇರೋದಿಬ್ರೆ, ಒಂದು ನಾನು ಇಷ್ಟಪಡೋರು, ನನ್ನನ್ನು ಇಷ್ಟಪಡೋರು. ಏಯ್, ಎಷ್ಟೊತ್ತು ಅಂತ ಎತ್ಕೊಂಡಿರ್ತೀಯ ಕೂರ್ಸಲು?
ನಮ್ಮ ಹುಡುಗರನ್ನ ಇದುವರೆಗೂ ಯಾರು ಟಚ್ ಮಾಡಿದ್ದಿಲ್ಲ, ಟಚ್ ಮಾಡಿ ನನ್ನ ಮುಂದೆ ನಿಂತಿದ್ದಿಲ್ಲ. ಯಾಕ ಹೊಡೆದೆ?
ಏಯ್, ಹೇಳಿದನಾ?
ಮ್ಯಾಟ್ರ್ ಏನೇ ಇರಲಿ, ಟಚ್ ಮಾಡಬಾರ್ದಾಗಿತ್ತು.
ಟಚ್ ಮಾಡಾಯ್ತು, ಕೈ ಕಟ್ಟು ಹಾಕ್ಸಾಯ್ತು. ಮುಂದೆ
ಯಾಕೆ ಎಡಗಣ್ಣು ಹಿಂಗ್ ಅದಿರ್ತೈತೆ? ರಾತ್ರಿ ಕರೇ ಬೆಕ್ ಬೇರೆ ಬಂದಿದ್ ಕನ್ಸಲ್ಲಿ. ಪೆಟ್ಗೆ ರಂಗ, ಏನ್ ಕಾದಾಯ್ತೋ ಏನ್ ವಕ್ರತೈತೋ ಎಲ್ಲ ನಿನ್ಗೆ ಬಿಟ್ಟಿದ್ದೀನಿ.
ಅಷ್ಟೊಂದು ಬಿಲ್ ಆಗಿ ಹೋಗಿದ್ಯಾ? ನನಗೇನ್ ಸಂಬಂಧ ಅದಕ್ಕೆ? ಅವ್ರು ತಿಂದ್ರೆ ನಾನೇ ಯಾಕ್ರಿ ಕೊಡ್ಬೇಕು? ಇದೊಳ್ಳೆ ಅಂದ್ರೆ ನನ್ನ ಸಂಬಂಧಿಕರು ಅಂದ್ರ? ಏಯ್ ನಿಮ್ಮನ್ನಲ್ರಿ, ನೀವು ಫೋನ್ ಕೆಲ್ಗಿಡ್ರಿ. ಇದೊಳ್ಳೆ ಕತೆ ಆಯ್ತು.
ನಮ್ಮ ವಂಶ ಇರೋವರೆಗೂ ನಾವು ನಿಮ್ಮನ್ನ ದೇವ್ರ ತರ ಪೂಜಿಸ್ತೀವಿ, ದೇವ್ರ ತರ ಪೂಜಿಸ್ತೀವಿ. ನೀವು ನಮ್ಮ ದೇವ್ರು, ನನ್ ತಡಿಬೇಡಿ, ನೀವು ನಮ್ಮ ಭಾಗದ ದೇವ್ರು.
ನಿಜವಾಗ್ಲೂ ನೀವು ಮನುಷ್ಯರಲ್ಲ ರೀ, ಮನುಷ್ಯರಲ್ಲ.
ಇನ್ನೇನ್ ದೆವ್ವನ?
ಅಲ್ಲ, ನನ್ ಭಾಗದ ದೇವ್ರು ರೀ, ನನ್ ಭಾಗದ ದೇವ್ರು.
9 ವರ್ಷದಿಂದ ನನ್ ಮನ್ಲೆ ಇದ್ಕೊಂಡು, ನನ್ ಮನ್ಲೆ ಉಂಡ್ಕೊಂಡು, ನನ್ ಮನ್ಲೆ ತಿನ್ಕೊಂಡು, ನನ್ ತಾವಳೆ ಸಂಬಳನು ತಗೊಂಡು ನನಗೆ ಟೋಪಿ ಹಾಕ್ಬಿಟ್ಟಲ್ಲ ಮಳವಳ್ಳಿ. ನೀನಿನ್ನು ಬದುಕಿರ್ಬೇಕಾ? ಬದುಕಿರ್ಬೇಕಾ?
ಮಗ ಯಾಕೋ ಹಿಂಗ ಆಗ್ತಾ ಇದ್ಯಾ?
ಮಗ ಅವ್ನ್ ಹೆಂಗ್ ಹಾಕಿದ್ರು ಹೊಡಿತಾ ಅವನು.
ಏನಾಗೋಯ್ತಪ್ಪ, ಏನಾಯ್ತು ಅಂತ ಬಂದು ನೋವನ್ನ ನುಂಗ್ತಾ ಇರಬೇಕು, ನಗ್ನಗ್ತಾ ಇರಬೇಕು.
ನಮ್ ಕೈಲದು ಸಾಧ್ಯ ಇಲ್ಲಪ್ಪ.
ಸಾಧ್ಯ ಇಲ್ಲ ಅಂದ್ರೆ ಆಗೋದೇ ಇಲ್ಲ. ಮನಸ್ಸನ್ನ ಕಲ್ ಮಾಡ್ಕೊಳ್ಬೇಕಂಡ್ರು, ಮನಸ್ಸನ್ನ ಕಲ್ ಮಾಡ್ಕೋಬೇಕು.
ನಮಸ್ಕಾರ. ಇಷ್ಟ ತನಕ ನೋಡಿದವ್ರಿಗೆ ಜಿಂಗ ಲಕ ಲಕ ಲಕ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.